ಹೊಳೆನರಸೀಪುರ ಪಟ್ಟಣದಲ್ಲಿ ಕಳೆದ ಹತ್ತಾರು ವರ್ಷಗಳಿಂದ ನಾಗರಿಕರಿಗೆ ಉತ್ತಮ ಸೇವೆ ನೀಡುತ್ತಾ ರಾಜ್ಯದಲ್ಲಿ ತಾಲೂಕು ಕೇಂದ್ರಗಳಲ್ಲೇ ಉತ್ತಮ ಆಸ್ಪತ್ರೆ ಎಂದು ಹೆಗ್ಗಳಿಕೆಗೆ ಪಾತ್ರವಾಗುವ ಜೊತೆಗೆ ಉತ್ತಮ ಆಸ್ಪತ್ರೆ ಎಂದು ಪ್ರಶಸ್ತಿ ಪಡೆದುಕೊಂಡಿದ್ದ ಸಾರ್ವಜನಿಕ ಆಸ್ಪತ್ರೆಗೆ ಗ್ರಹಣ ಹಿಡಿದಂತೆ ಕಳೆದ ಕೆಲವು ತಿಂಗಳುಗಳಿಂದ ಔಷಧಿ, ಮಾತ್ರೆ, ಇಂಜೆಕ್ಷನ್, ಗ್ಲೂಕೋಸ್ ಇಲ್ಲದೆ ರೋಗಿಗಳಿಗೆ ತೀವ್ರ ತೊಂದರೆಯಾಗಿದೆ. ಇಂತಹ ಸಂಕಷ್ಟ ಪರಿಸ್ಥಿತಿಯಲ್ಲಿ ಜನಪ್ರತಿನಿಧಿಗಳು ಕಂಡು ಕಾಣದಂತೆ ಇದ್ದು ಸತ್ತಂತಿಹರನ್ನು ಬಡಿದೆಚ್ಚರಿಸುವ ಕಾರ್ಯವಾಗಬೇಕಿದೆ ಎಂದು ನಾಗರಿಕರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಯಾವ ಔಷಧಿಯೂ ದೊರೆಯದೆ ಎಲ್ಲವನ್ನೂ ಹೊರಗಡೆ ಬರೆದು ಕೊಡಲಾಗುತ್ತಿದೆ ಎಂದು ರೋಗಿಗಳು ದೂರಿದ್ದು, ಹಣ ಇಲ್ಲದ ಬಡ ರೋಗಿಗಳು ಔಷಧಿ ಖರೀದಿಸಲು ಸಾಧ್ಯವಾಗದೆ ಕಾಯಿಲೆ ಉಲ್ಬಣಗೊಂಡು ಆತಂಕಕ್ಕೆ ಒಳಗಾಗುತ್ತಿದ್ದಾರೆ. ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಐವಿ ಫ್ಲೂಯಿಡ್, ಗ್ಲೂಕೋಸ್, ಪ್ಯಾರಾಸೆಟಮಾಲ್ ಮಾತ್ರೆಗಳು, ಅತಿ ಹೆಚ್ಚು ಬೇಕಾಗಿರುವ ಸಕ್ಕರೆ ಕಾಯಿಲೆ ಹಾಗೂ ರಕ್ತದೊತ್ತಡದ ಮಾತ್ರೆಗಳು, ನೋವಿನ ಮಾತ್ರೆಗಳು ಲಭ್ಯ ಇರುವುದಿಲ್ಲ ಎಂದು ದೂರಿದ್ದಾರೆ. ಆಡಳಿತ ವೈದ್ಯಾಧಿಕಾರಿ ಡಾಕ್ಟರ್ ಧನಶೇಖರ್ ಅವರನ್ನು ಈ ಬಗ್ಗೆ ಪ್ರಶ್ನಿಸಿದಾಗ ಔಷಧಿ ಉಗ್ರಾಣದ ಮುಖ್ಯಸ್ಥ ಸತೀಶ್ ಮಾತನಾಡಿ, ಕಾರ್ಯವಿಧಾನದಂತೆ ಇಂಡೆಂಟ್ ಹಾಕಿ ಅದಕ್ಕೆ ಟೆಂಡರ್ ಕರೆದು ಟೆಂಡರ್ದಾರರು ನಮ್ಮ ಆಸ್ಪತ್ರೆಗೆ ಔಷಧಿ ಮಾತ್ರೆ ಸರಬರಾಜು ಮಾಡುವ ಹೊತ್ತಿಗೆ ಮೂರು ತಿಂಗಳಾಗುತ್ತದೆ. ನಮಗೆ ಜಿಇಎಂ ಗೌರ್ನಮೆಂಟ್ ಇ ಪ್ರೊಕ್ಯೂರ್ಮೆಂಟ್ನಲ್ಲಿ ಔಷಧಿ ಖರೀದಿಸಲು ಅವಕಾಶ ಇದೆ. ಆದರೆ ಇದರಲ್ಲಿ ಖರೀದಿಸಲು ಸರ್ಕಾರದ ಉಗ್ರಾಣದಲ್ಲಿ ನಾವು ಇಂಡೆಂಟ್ ಹಾಕಿರುವ ಔಷಧಿ ಇಲ್ಲ ಎನ್ನುವುದನ್ನು ತೋರಿಸಬೇಕು. ಆದರೆ ಅವರು ಈ ರೀತಿ ತೋರಿಸುವುದಿಲ್ಲ ಮತ್ತು ಅಲ್ಲಿ ತೋರಿಸದೆ ನಾವು ಜಿಇಎಂನಲ್ಲಿ ಔಷಧಿ ಖರೀದಿಸಲು ಸಾಧ್ಯವಿಲ್ಲ. ಜಿಇಎಂನಲ್ಲಿ ನಾವು ಇಂಡೆಂಟ್ ಹಾಕಿದರೆ ಅದು ಅಖಿಲ ಭಾರತ ಮಟ್ಟದಲ್ಲಿ ಔಷಧಿ ಸರಬರಾಜು ಮಾಡುವವರಿಗೆ ಹೋಗುತ್ತದೆ. ಅಲ್ಲಿ ಯಾವ ಟೆಂಡರ್ದಾರರು ಔಷಧಿ ಸರಬರಾಜು ಮಾಡುತ್ತಾರೆ ಎಂದು ಗೊತ್ತಿರುವುದಿಲ್ಲ. ನಮಗೆ ಔಷಧಿ ಹಾಗೂ ಬಿಲ್ ಬಂದಾಗಲೇ ಔಷಧ ಸರಬರಾಜು ಮಾಡಿದ್ದು ಯಾರೆಂದು ತಿಳಿಯುತ್ತದೆ ಎಂದರು. ಆರೋಗ್ಯ ರಕ್ಷಾ ಸಮಿತಿಯ ಸದಸ್ಯರಾದ ಎಚ್ ವಿ ಸುರೇಶ್ ಕುಮಾರ್ ಮಾತನಾಡಿ, ಆಡಳಿತ ವೈದ್ಯಾಧಿಕಾರಿಗಳು ಹಾಗೂ ಉಗ್ರಾಣ ಮುಖ್ಯಸ್ಥರ ಪ್ರಕಾರ ಇಲ್ಲಿಯ ಆಸ್ಪತ್ರೆಗೆ ಸರ್ಕಾರದಿಂದ ಯಾವುದೇ ಔಷಧಿಗಳು ಸರಬರಾಜಾಗುತ್ತಿಲ್ಲ ಎನ್ನುವುದು ಸ್ಪಷ್ಟವಾಗಿದೆ. ಸರ್ಕಾರ ಈ ಕೂಡಲೇ ಸಾರ್ವಜನಿಕ ಆಸ್ಪತ್ರೆಗೆ ಅಗತ್ಯ ಔಷಧಿ, ಮಾತ್ರೆ, ಇಂಜೆಕ್ಷನ್, ಗ್ಲೂಕೋಸ್ ಹಾಗೂ ಇತರೆ ಔಷಧಿಗಳ ಜೊತೆಗೆ ಪ್ರಯೋಗಾಲಯಕ್ಕೆ ಅಗತ್ಯ ಇರುವ ಔಷಧಗಳನ್ನು ಕೂಡಲೇ ಸರಬರಾಜು ಮಾಡಬೇಕು ಎಂದು ಒತ್ತಾಯಿಸಿದ್ದಾರೆ. ಮತ್ತು ಇನ್ನೊಂದು ವಾರದಲ್ಲಿ ಅಗತ್ಯ ಇರುವ ಔಷಧಿಗಳನ್ನು ಸರಬರಾಜು ಮಾಡದಿದ್ದರೆ ಆಸ್ಪತ್ರೆ ಮುಂದೆ ಪ್ರತಿಭಟನೆ ನಡೆಸುವುದಾಗಿ ಎಚ್ಚರಿಸಿದ್ದಾರೆ.